ಗುಜರಾತ್ ರಾಜ್ಯದ ಶಶಸ್ತ್ರ ಮೀಸಲು ಪಡೆಯಿಂದ ಹಾಲಕುಸುಗಲ್ ಗ್ರಾಮದಲ್ಲಿ ಪಥಸಂಚಲನ. ಹೌದು, ದಿನಾಂಕ 7ರಂದು ನಡೆಯುವ ಲೋಕಸಭಾ ಚುನಾವಣೆಯ ಅಂಗವಾಗಿ ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಇರುವ ಗ್ರಾಮಗಳಲ್ಲಿ ಪೊಲೀಸ್ ಪಥಸಂಚಲನವನ್ನು ನಡೆಸಲಾಗುವುದು. ಕಾರಣ ಮತದಾರರು ಯಾವುದೇ ವ್ಯಕ್ತಿಯ ಬೆದರಿಕೆಗಳಿಂದಾಗಿ ಮತದಾನದಿಂದ ಹಿಂದೆ ಸರಿಯಬಾರದು. ಮತದಾನ ಎಲ್ಲ ಭಾರತೀಯರ ಹಕ್ಕು ಆಗಿರುತ್ತದೆ. ಆದ್ದರಿಂದ ಮತದಾರರು ನೂರಕ್ಕೆ ನೂರರಷ್ಟು ಸರಾಸರಿಯಾಗಿ ಶಾಂತಿಯುತವಾಗಿ ಮತದಾನ ಮಾಡಬೇಕೆಂದು ನವಲಗುಂದ ಪಿಎಸ್ಐ ಶ್ರೀ ಭಟ್ಟಳ್ಳಿಯವರು ನವಲಗುಂದ ವಿಧಾನಸಭಾ ಕ್ಷೇತ್ರದ ಹಾಲಕುಸುಗಲ್ ಗ್ರಾಮದವರನ್ನು ಉದ್ದೇಶಿಸಿ ಮಾತನಾಡಿದರು ಮತ್ತು ಪಥಸಂಚಲನವನ್ನು ಗ್ರಾಮದ ಪ್ರಮುಖ ಬೀದಿಯಿಂದ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಾದ ಮಹಾದೇವ ಮೇಟಿ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ನಿಂಗಪ್ಪ ನಾಯ್ಕರ್, ಶೇಖಣ್ಣ ಗೊಬ್ಬರಗುಂಪಿ, ಹಸನ್ ಸಾಬ್ ಕುದ್ದನ್ನವರ್, ನಿಂಗನಗೌಡ ಪಾಟೀಲ್ ಮತ್ತು ನೂರಾರು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಪರಮೇಶ್ವರ್ ತಿರ್ಲಾಪುರ್, news 43 India, Navalgund.
ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗಾಗಲೇ ನಮ್ಮೂರಿಗೆ ಪೊಲೀಸ್ ಸಶಸ್ತ್ರ ಪಡೆಯವರು ಆಗಮಿಸಿದ್ದು, ಈ ಆಗಮಿಸಿದ ಕಾರಣ ಏನಂತಂದ್ರೆ, ಅತಿ ಸೂಕ್ಷ್ಮ ಸೂಕ್ಷ್ಮ ಮತಗಟ್ಟೆ ಅಂತೇಳಿ ಹೆಸರಾಗಿರ್ತಾವ. ಆ ಉದ್ದೇಶದಿಂದ ಎಲ್ಲ ಊರಿಗೆ ಆಗಮಿಸೋದಿಲ್ಲ. ನಮ್ಮ ಊರು ಅತಿ ಸೂಕ್ಷ್ಮ ಮತಗಟ್ಟೆ ಆಗಿದ್ದರಿಂದ ಮುಂದೆ ಯಾವುದೇ ದಾಂಧಲೆ ಎಲೆಕ್ಷನ್ದಾಗ ಏನು ಅಹಿತಕರ ಘಟನೆಗಳು ನಡೀಬಾರದು ಅಂತ ತಿಳ್ಕೊಂಡು ಅವರು ಮುಂಜಾಗ್ರತಾ ಕ್ರಮವಾಗಿ ತಮ್ಮ ಊರಿಗೆ ಈ ಒಂದು ಪಥಸಂಚಲನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಗ್ರಾಮದವರೆಲ್ಲರೂ ಮುಂದೆ ಬರ್ತಕ್ಕಂಥ ಚುನಾವಣೆಯನ್ನು ಅತಿ ಶಾಂತಿಯುತವಾಗಿ ನಡೆಸಿ ಕೊಡ್ತೇವೆ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿ, ಈ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
2024ರ ಅನ್ವಯ ಇವತ್ತು ಧಾರವಾಡ ಜಿಲ್ಲಾ ಪೊಲೀಸ್ ವತಿಯಿಂದ ಗುಜರಾತ್ ಸಶಸ್ತ್ರ ದಳ ಇವರು ಇವತ್ತು ತಮ್ಮ ಗ್ರಾಮಕ್ಕೆ ಆಗಮಿಸಿ ರೂಟ್ ಮಾರ್ಚ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಏರಿಯಾ ಡಾಮಿನೇಷನ್ ಅಂತಾರೆ ಇದನ್ನ. ಏರಿಯಾ ಡಾಮಿನೇಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರ ಸಲುವಾಗಿ ಹಾಲಕುಸುಗಲ್ ಗ್ರಾಮಸ್ಥರ ಎಲ್ಲ ಗುರು ಹಿರಿಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿಂಗಪ್ಪರು ಎಲ್ಲರೂ ಕೂಡಿ ಹಾಲಕುಸುಗಲ್ ಗ್ರಾಮಸ್ಥರು ಏನು ಗುಜರಾತ್ ಸಶಸ್ತ್ರ ದಳನ ಏನು ಆರತಿ ಬೆಳಗಿ, ನಮ್ಮ ಅಕ್ಕ ತಂಗಿಯರು ಆರತಿ ಬೆಳಗಿ ತಾವೆಲ್ಲ ಆದರದ ಸ್ವಾಗತ ಬಯಸಿರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ರೂಟ್ ಮಾರ್ಚ್ ಯಾಕೆ ಮಾಡ್ತಿದೀವಪ್ಪ ಅಂತಂದ್ರ, ಸೊ ಎಲ್ಲೆಲ್ಲಿ ನಾವು ಎರಡು ಮೂರು ಬೂತ್ಸ್ ಇದಾವ, ಎರಡು ಮೂರು ಕ್ಲಸ್ಟರ್ ಬೂತ್ಸ್ ಅಂತಾರ, ಒಂದೇ ಕಡೆ ಎಲ್ಲೆಲ್ಲಿ ಎರಡು ಮೂರು ಅದಾವ ಅಥವಾ ಜನಸಂಖ್ಯೆ ಜಾಸ್ತಿ ಪ್ರಮಾಣದಾಗ ಎಲ್ಲೈತಿ ಅನ್ನೋದನ್ನ ಪರಿಗಣಿಸಿ ನಿಮ್ಮಲ್ಲಿ ಯಾವುದೇ ರೀತಿ ಚುನಾವಣೆನ ಯಾವುದೇ ಪಕ್ಷಪಾತವಾಗಿ ನಿರ್ಭೀತಿಯಿಂದ ಎಲ್ಲರೂ ಮತಗಟ್ಟೆಗೆ ಬಂದು ಯಾವುದೇ ಭಯರಹಿತವಾಗಿ ಮತಗಟ್ಟೆಗೆ ಬಂದು 100% ಮತದಾನ ಮಾಡ್ರಿ. ನಿಮಗೆ ಮನಸ್ಸಿಗೆ ಇಚ್ಛೆ ಪಟ್ಟಂತ ವ್ಯಕ್ತಿಗೆ ಮತದಾನ ಮಾಡ್ರಿ. ಮತದಾನ ಅನ್ನೋದು ಕೂಡ ಈಗ ಎಲ್ಲಾ ದಾನಗಳಲ್ಲಿ ಒಂದು ಶ್ರೇಷ್ಠ ದಾನ, ನಮ್ಮ ಪ್ರಜಾಪ್ರಭುತ್ವದ ಮೂಲ ತಳಹದಿ ಅದು. ನಾವೇನ್ ಮತದಾನ ಮಾಡೋದ್ರಿಂದ ನಮ್ಮ ದೇಶದ ಅಭಿವೃದ್ಧಿ ಎಲ್ಲಾನು ನಿಶ್ಚಿತವಾಗಿರ್ತೈತಿ. ನೀವು ಯಾವುದೇ ಪಕ್ಷಕ್ಕೆ ಹಾಕಿರಿ, ನೀವು ಸ್ವಂತ ಯಾವುದೇ ಪಕ್ಷರಹಿತವಾಗಿ ನಿರ್ಭೀತಿಯಿಂದ ಯಾವುದೋ ಪ್ರಭಾವ ಇಲ್ಲಾರ್ದೇನೆ ಎಂಡ ಹಣ ಇವಕ್ಕೆ ಯಾವುದಕ್ಕೂ ಮಾರು ಹೋಗ್ದೇನೆ ನಿಮ್ಮ ಮನಸ್ಸಿಗೆ ತಕ್ಕಂತ ವ್ಯಕ್ತಿಗೆ ನೀವು ಮತದಾನ ಮಾಡ್ರಿ. ಮತ್ತು ಅದರೊಂದಿಗೆ ನಾವು ಈಗಾಗಲೇ ನಮ್ಮ ಜಿಲ್ಲಾದ್ಯಂತ ಒಂದು 15 ಜನನ ನಾವು ಗಡಿಪಾರು ಮಾಡಿದೀವಿ ಆಲ್ರೆಡಿ. ಯಾರು ಈ ಉಪದ್ರವ ಮಾಡೋಂಥವ್ರನ್ನ, ಉಪದ್ರವ ಕೊಡುವಂಥವ್ರನ್ನ, ಜನರಿಗೆ ತ್ರಾಸ ಮಾಡೋಂಥವ್ರನ್ನ ಈಗಾಗಲೇ ನಮ್ಮ ಜಿಲ್ಲಾದ್ಯಂತ 15 ಜನನ್ನ ನಾವು ಗಡಿಪಾರು ಮಾಡಿದೀವಿ. ಮತ್ತೆ ಯಾರ್ಯಾರು ರೌಡಿ ಶೀಟರ್ ಅದಾರ, ಯಾರ್ಯಾರು ನಮ್ಮಲ್ಲಿ ಬ್ಯಾಡ್ ಕ್ಯಾರೆಕ್ಟರ್ಗಳು ಅದಾರ ಅಂತವ್ರ ಮೇಲೆ ಆಲ್ರೆಡಿ ಚಾಪ್ಟರ್ ಕೇಸ್ ಬುಕ್ ಮಾಡಿದೀವಿ. ಸೊ ನಿಮ್ಮಲ್ಲಿ ಅಂತ ಯಾವ್ದಾದ್ರು ಪ್ರಭಾವ ಕಂಡು ಬಂತಂದ್ರ ನೀವು ನಮ್ಮ ಪೊಲೀಸರ ಗಮನಕ್ಕೆ ತಿಳಿಸ್ಬೇಕು. ಅದು ನಾವೇನ್ ಮುಂದಿನ ಕಾನೂನು ಕ್ರಮ ಐತಲ್ಲ ಅದನ್ನ ತಗೋತೀವಿ. ಈಗ ಯಾವುದೇ ರೀತಿ ಮತಗಟ್ಟೆಗೆ ಸಣ್ಣ ಪುಟ್ಟ ಸಣ್ಣ ಇನ್ಸಿಡೆಂಟು ಆಗ್ಲಾರ್ದೇನೆ ಶಾಂತಿಯುತವಾಗಿ ಮತದಾನ ಆಗ್ಲಿ ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಸೊ ಇದಕ್ಕೆ ತಾವೆಲ್ಲರೂ ಸಹಕರಿಸಿದ್ದಕ್ಕಾಗಿ ಹಾಲಕುಸುಗಲ್ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ನಮ್ಮ ಧಾರವಾಡ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನವಲಗುಂದ ಪೊಲೀಸ್ ಠಾಣಾ ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.